ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಇವತ್ತಿನ ದಿವಸ ನಾವು ನೀವೆಲ್ಲ ಅರಿಷಡ್ವರ್ಗಗಳಲ್ಲಿ ಕಾಮ ಮತ್ತು ಮೋಹಗಳ ಬಗ್ಗೆ ಇವತ್ತು ಚಿಂತನ ಮಂಥನ ಮಾಡೋಣಂತ. ಈ ಒಂದು 6ನೇ ಮತ್ತು 7ನೇ ಅಧ್ಯಾಯದೊಳಗೆ ಚಿಕ್ಷರವದ ಅಂತಕ್ಕಂಥ ಒಂದು ಹೆಸರಿನ ಮೇಲೆ, ಅಂದ್ರೆ ಈ ಒಂದು ದೇವಿ ಮಹಾತ್ಮೆಯೊಳಗೆ ಅರಿಷಡ್ವರ್ಗಗಳ ಒಂದೊಂದು ವಿಚಾರಗಳನ್ನು ಅವುಗಳನ್ನು ಹೆಂಗೆ ನಾವು ಹತೋಟಿಯಲ್ಲಿ ಇಟ್ಕೋಬೇಕು ಅಂತಕ್ಕಂಥದ್ದನ್ನು ತಿಳಿಸುವ ಸಲುವಾಗಿ ಈ ಒಂದು ದೇವಿ ಪುರಾಣದೊಳಗೆ ಬರೆದದ್ದಾಗೈತಿ. ಈ ಒಂದು ದೇವಿ ಪುರಾಣದೊಳಗೆ ಈ ಅರಿಷಡ್ವರ್ಗಗಳಿಗೆ ಒಂದೊಂದು ಥರದ ರಾಕ್ಷಸರ ಹೆಸರನ್ನು ಇಟ್ಟ ಇಲ್ಲೇ ಸಾತ್ವಿಕ ಗುಣಕ್ಕೂ ಮತ್ತು ಈ ರಾಕ್ಷಸ ಗುಣಕ್ಕೂ ನಮ್ಮಲ್ಲಿಯೇ ನಡೀತಕ್ಕಂಥ ದ್ವಂದ್ವ ಯುದ್ಧವನ್ನು ಈ ಹೊರಗಿನ ಪ್ರಪಂಚ ಅನುಸಾರವಾಗಿ ಇಲ್ಲಿ ರಾಕ್ಷಸರ ಮತ್ತು ದೇವಿಯ ನಡುವೆ ನಡೆದ ಯುದ್ಧ ಆಗೈತಿ ಅಂತೇಳಿ ಇಲ್ಲಿ ಹೊರನೋಟಕ್ಕೆ ಕಂಡು ಬಂದರು. ಇಲ್ಲಿ ದೇವಿ ಪುರಾಣದಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಷಯವೂ ನಮ್ಮ ಶರೀರಕ್ಕೆ ಸಂಬಂಧಿಸಿದ್ದು ಆಗೈತಿ ಅನ್ನೋದನ್ನು ನಾವು ನೀವೆಲ್ಲ ಲಕ್ಷ್ಯದೊಳಗೆ ಇಟ್ಕೊಳ್ಳೋಣಂತ. ಹಂಗೆ ಇವತ್ತಿನ ಒಂದು ಪ್ರವಚನದೊಳಗೆ ಬಿಡಾಲವದ ಅಂತಂದ್ರೆ ಮೋಹದಿಂದ ಬಿಡುಗಡೆ ಹೊಂದೋದು, ಇನ್ನೊಂದು ಚಿಕ್ಷರವದ ಅಂತಂದ್ರೆ ಕಾಮದಿಂದ ಬಿಡುಗಡೆಯನ್ನು ಹೊಂದೋದು, ಅಥವಾ ಈ ಕಾಮ ಮೋಹ ಅಂತಕ್ಕಂಥದ್ದನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳುವಂಥದ್ದನ್ನು ನಾವು ನೀವು ಇವತ್ತ ಚಿಂತನ ಮಂಥನವನ್ನು ಮಾಡೋಣಂತ. ಯಾಕಂದ್ರೆ ಈ ಜಗತ್ತಿನೊಳಗೆ ಇರುವಿ 84 ಲಕ್ಷ ಜೀವರಾಶಿಗಳನ್ನು ದಾಟಿ ಹಲವಾರು ಯೋನಿಗಳಲ್ಲಿ ಹುಟ್ಟಿ ಸತ್ತು ಹುಟ್ಟಿ ನಾವು ನಮ್ಮ ಭೋಗ ಪ್ರಾರಬ್ಧ ಅನುಸಾರವಾಗಿ ಇವತ್ತು ಈ ಭೂಮಿಯೊಳಗೆ ಈ ಮಾನವ ಜನ್ಮವನ್ನು ಧರಿಸಿ ಬಂದೇವಿ. ಈ ಒಂದು ಮಾನವ ಜನ್ಮ ಕೊನೆಯ ಜನ್ಮ ಆಗಿರೋದ್ರಿಂದ ಈ ಒಂದು ಜನ್ಮದೊಳಗನ ಸುಜ್ಞಾನವನ್ನು ಪಡ್ಕೊಂಡ ಮುಕ್ತಿಯ ಪಥದೆಡೆಗೆ, ಭಕ್ತಿಯ ಮಾರ್ಗದೆಡೆಗೆ ನಡೆಯೋ ಸಲುವಾಗಿನ ನಮ್ಮ ಹಿಂದಿನ ಹಿರಿಯರು, ಋಷಿಮುನಿಗಳು ಈ ಹಬ್ಬ ಹರಿದಿನಗಳನ್ನು, ಆಚಾರ ವಿಚಾರಗಳನ್ನು ನಮಗೆಲ್ಲ ಮಾಡಿಟ್ಟು ಕಲಿಸ್ಕೊಟ್ಟ ಹೋಗ್ಯಾರ. ಹಂಗೆ ಆ ಒಂದು ಆಚಾರ ವಿಚಾರಗಳನ್ನು ನಮ್ಮ ಜೀವನದೊಳಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಅಳವಡಿಸಿಕೊಂಡ ನಾವು ನೀವು ಪಾವನರಾಗೋಣ ಅಂತ ಹೇಳ್ತಾ ಇವತ್ತ ಚಿಕ್ಸುರ ವಧೆ ಅಂತಕ್ಕಂಥ ಒಂದು ಅಧ್ಯಾಯವನ್ನು ನೋಡೋಣಂತ. ಈ ಚಿಕ್ಸುರ ಅಂತಂದ್ರೆ ಕಾಮ ಅಂತೇಳಿ ಹೇಳ್ತಾರೆ. ಕಾಮ ಅಂದ್ರೆ ಆಸೆ. ಎಲ್ಲದ ರೀತಿಯಿಂದಲೂ ಅತಿ ಆಸೆಯನ್ನು ನಾವು ಏನು ಮಾಡ್ತೀವಿ ಅದ ಕಾಮ. ಜೊತೆಗೆ ಈ ರತಿ ಸುಖಕ್ಕೂ ಕಾಮ ಅಂತನ ಹೇಳ್ತಾರೆ. ಹೀಗಾಗಿ ಇಲ್ಲೇ ಕಾಮನ ಒಂದು ವರ್ಣನೆಯನ್ನು ಮಾಡ್ಯಾರ. ಅದರ ಜೊತೆಗೆ ಆ ಕಾಮವನ್ನು ಹೆಂಗೆ ನಾವು ಹತೋಟಿಯಲ್ಲಿ ಇಟ್ಕೋಬೇಕು, ಆ ಹತೋಟಿಯೊಳಗೆ ನಾವು ಅದನ್ನು ಇಟ್ಕೊಳ್ಳಿಲ್ಲ ಅಂತಂದ್ರೆ ಅದರ ಪರಿಣಾಮಗಳು ಏನೇನು ಆಕ್ಕಾವು ಅಂತಕ್ಕಂಥದ್ದನ್ನು ನಾವು ನೀವು ನೋಡೋಣಂತ. ಈ ಕಾಮ ಅಂತಂದ್ರೆ ಈತ ಪಂಚಾನನ ಸಮಾನ ಅಂತ ಹೇಳ್ತಾರೆ. ಈತನ ಒಂದು ಬಾಣದ ಪೆಟ್ಟಿಗೆ ಒಳಗಾಗದವರು ಯಾರೂ ಇಲ್ಲ. ಎಲ್ಲರೂ ವಿರಹ ತಾಪವನ್ನು ಅನುಭವಿಸಿದಂಥವ್ರನ್ನ ಈ ಒಂದು ಜೀವದೊಳಗೆ. ತ್ರಿಮೂರ್ತಿಗಳು, ವಿಶ್ವಾಮಿತ್ರ, ಪರಶುರಾದಿ ಋಷಿಮುನಿಗಳು, ಜೈಮಿನಿ, ವಸಿಷ್ಠ ಮೊದಲಾದಂಥ ಋಷಿಗಳು, ನಹುಷ, ಚಂದ್ರ, ಇಂದ್ರಾದಿ ಮಹಿಮರೆಲ್ಲರೂ ಈ ಒಂದು ಕಾಮನ ವಶನಾಗಿ ತಮ್ಮ ಒಂದು ತಪಶ್ಚರ್ಯವನ್ನು ಅಥವಾ ಪ್ರಾಣವನ್ನು ಕಳೆದುಕೊಂಡಾರ. ಈ ಒಂದು ಭೂಲೋಕದೊಳಗೆ ಎಂತಹ ಒಂದು ಬಿರುಸಾಗಿರ್ತಕ್ಕಂಥ, ತಡೆಯಲು ಅಸಾಧ್ಯವಾಗಿರ್ತಕ್ಕಂಥ ಹೊಡೆತಗಳನ್ನು ತಾಳ್ಕೋಬೋದು. ಆದ್ರೆ ಈ ಕಾಮನ ಒಂದು ಪುಷ್ಪ ಬಾಣವನ್ನು ತಾಳೋದು ಬಹಳ ಅತಿ ದುಸ್ತರ. ಯಾಕಂದ್ರೆ ಸ್ತ್ರೀಯರಾಗಲಿ ಪುರುಷರಾಗಲಿ ಈ ಒಂದು ವ್ಯಸನಕ್ಕೆ ಒಳಗಾದರು ಅಂತಂದ್ರೆ ಈ ಒಂದು ವ್ಯಸನ ದುರಿತಕ್ಕೆ ದುರ್ಮಾರ್ಗೀಯ ಇದ್ದಂಗೆ. ಈ ಒಂದು ಮಾನವರಾಗಿ ಹುಟ್ಟಿ ಬಂದೀವಿ ಅಂದಮೇಲೆ ಈ ಒಂದು ಕಾಮ ಮುಕ್ತಿ ಅನ್ನುವಂಥದ್ದಕ್ಕೆ, ಆ ಮುಕ್ತಿ ಕಡೆಗೆ ಹೋಗುವಂಥವ್ರಿಗೆ ಮೃತ್ಯು ಅಂತ ಅನಿಸ್ಕೊತೈತಿ. ಅತಿ ಒಂದು ಕೆಟ್ಟ ಅತಿಯಾದ ವಿಷವನ್ನು ಬೆರೆಸಿ ನರಕ ರೂಪದೊಳಗೆ ಮುಚ್ಚಿ ಹಾಕುವಂಥದ್ದನ್ನು ಈ ಒಂದು ಕಾಮ. ವಿಷ ಅನ್ನುವಂಥದ್ದು, ವಿಷ ಕುಡಿದವ್ರನ್ನ ಕೊಂದ್ರೆ ಈ ರತಿ ಸುಖ ಅನ್ನತಕ್ಕಂಥದ್ದು ಬರೇ ನೆನಪು ಮಾತ್ರದಿಂದನ ಕೊಂದು ಹಾಕಿ ಬಿಡ್ತೈತಿ. ಇದು ಹೆಂಗಪ್ಪ ಅಂತಂದ್ರೆ, ಸೆರೆ ಕುಡ್ದಾಗ ಹೆಂಗೆ ನಶೆ ಆಕ್ಕೈತೋ ಅದಕ್ಕಿಂತ ಒಂದು ಹೆಚ್ಚಿನ ನಶೆ ಇದು ಮಾಡ್ತೈತಿ. ಅದಕ್ಕೆ ಈ ಒಂದು ಕಾಮವನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದು ಅಥವಾ ಇದರಿಂದ ದೂರ ಇರೋದು ಭಾಳ ಚಲೋ ಅಂತೇಳಿ ಇಲ್ಲಿ ಹೇಳ್ತಾರೆ. ಸಗುಣ ಸಂತತಿಯನ್ನು, ನಿಗಮಾದಿ ವಿಧಿಯನ್ನು, ತಪದ ಸಿದ್ಧಿಗಳನ್ನು, ಜಗದ ಪೂಜ್ಯತೆಯನ್ನು, ಮುಂದೆ ಬರ್ತಕ್ಕಂಥ ಒಂದು ಸದಾಶಿವ ಭಾವನೆಯನ್ನು, ಆ ಮುಕ್ತಿಯ ಸುಖವನ್ನು ಈ ಒಂದು ಕಾಮ ಅನ್ನುವಂಥದ್ದು ಕೆಡಿಸ್ತೈತಿ. ಆ ಕಾರಣಕ್ಕೆ ಇದನ್ನು ಬಿಡಬೇಕು ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ, ಹಿಂದೆ ಪರಮಶಿವ ಭಕ್ತನಾಗಿರ್ತಕ್ಕಂಥ ರಾವಣ ಮಹಾರಾಜ ಕೇವಲ ಆ ಸೀತಾಮಾತೆಯನ್ನು ಕದ್ದೊಯ್ದರ ಸಲುವಾಗಿ ಆತ ತನ್ನ ಸಮಸ್ತ ರಾಜ್ಯವನ್ನು ಕಳ್ಕೊಳ್ಳೋದಷ್ಟೇ ಅಲ್ಲದ ಪ್ರಾಣವನ್ನು ಕಳ್ಕೊಂಡ. ಆತನಿಗೆ 10 ತಲೆ ಇದ್ದು 20 ಕೈಗಳಿದ್ದರೂ ಕೂಡ ಅದು ಒಂದೇ ಒಂದು ಲೋಪದಿಂದ, ದೋಷದಿಂದ ಆ ಒಂದು ರಾವಣ ಆತ ಶಿವಭಕ್ತ ಆಗಿದ್ದರೂ ಕೂಡ ತನ್ನ ಪ್ರಾಣವನ್ನು ನೀಗಬೇಕಾಯಿತು, ಶಿಕ್ಷೆಯನ್ನು ಅನುಭವಿಸ್ಬೇಕಾಯ್ತು. ಹಂಗೆ ಕೀಚಕ ಮಹಾಭಾರತ ಕಾಲದೊಳಗೆ ಪಾಂಡವರು ಅಜ್ಞಾತವಾಸದೊಳಗೆ ವಿರಾಟ್ ನಗರದಲ್ಲಿ ಇರ್ತಕ್ಕಂಥ ಸಮಯದೊಳಗೆ ಆ ಕೀಚ ಅಂತಕ್ಕಂಥ ದುಷ್ಟ ದ್ರೌಪದಿಯ ಮೇಲೆ ಮನಸ್ಸು ಮಾಡಿ ಭೀಮನಿಂದ ಹತನಾಗಿ ಹೊಕ್ಕಾನ. ಹಿಂಗೆ ಯಾರೇ ಆಗಲಿ ರತಿ ಸುಖಕ್ಕಾಗಿ ಆತುರ ಪಟ್ಟದ್ದ ಆದ್ರೆ ಕೇಡು ತಪ್ಪಿದ್ದಲ್ಲ. ಹಂಗಾದ್ರೆ ಇದರಿಂದ ನಾವು ತಪ್ಪಿಸ್ಕೋಬೇಕಾದ್ರೆ ಏನು ಉಪಾಯ ಅಂತಂದ್ರೆ, ಮೊದಲನೇದ್ದು ನಾವು ಸಾತ್ವಿಕ ಆಹಾರವನ್ನು ಮಿತವಾಗಿನ ಬಳಸಬೇಕು.
ಈ ಶರೀರ ಅಂತಕ್ಕಂಥದ್ದು ಅದು ಪುರುಷರದ್ದಾಗಿರಲಿ ಸ್ತ್ರೀಯರಾಗಿರ್ದಿರಲಿ, ಪ್ರತಿ ದಿವಸ ನವರಂಧ್ರಗಳಲ್ಲಿ ಹೊಲಸುಗಳನ್ನು ಹೊರಸೂಸುವಂಥ ಈ ಒಂದು ದುರ್ಗಂಧದಿಂದ ಅಸಹ್ಯ ಪಡುವಂಥ ಈ ಮಾನವ ಶರೀರದ ಬಗ್ಗೆ ತಿರಸ್ಕಾರ ಭಾವನೆಯಿಂದ ನಾವು ಇರಬೇಕಾಕತಿ. ಹೆಂಗಪ್ಪ ಅಂತಂದ್ರೆ, ಒಂದು ಕಬ್ಬನ್ನು ನಾವು ಗಾಣದೊಳಗೆ ಕೊಟ್ಟಾಗ ಆ ಗಾಣ ಆ ಕಬ್ಬನ್ನು ಹಿಂಡಿ ಹಿಪ್ಪಿ ಮಾಡಿ ಸಿಪ್ಪಿ ಮಾಡಿ ಹೆಂಗೆ ಹೊರಗೆ ಒಗಿತೈತೋ ಹಂಗೆ ಈ ಒಂದು ಅತಿಯಾದ ಒಂದು ರತಿ ಸುಖ ಏನು ಮಾಡ್ತೈತಿ ಅಂದ್ರೆ, ಸ್ತ್ರೀ ಇರಲಿ ಪುರುಷ ಇರಲಿ, ಅದು ಹಿಂಡಿ ಕಬ್ಬಿನ ಸಿಪ್ಪಿ ಹಂಗೆ ಮಾಡಿ ಈ ಶರೀರ ನರಕವಾಸ ಆಗ್ತೈತಿ ಎನ್ನುವಂಥದ್ದನ್ನು ಹೇಳ್ತಾರೆ. ಮನ ಆಗಲಿ, ನೇತ್ರದಿಂದಾಗಲಿ, ನುಡಿ, ಶರೀರ, ಇಂದ್ರಿಯಗಳಿಂದಾಗಲಿ ಈ ಒಂದು ಕಾಮವನ್ನು ಹತೋಟಿಯಲ್ಲಿ ಇಟ್ಟುಕೊಂಡ ಬ್ರಹ್ಮಚರ್ಯದಿಂದ ಕಾಮವನ್ನು ಜಯಿಸುವುದು ಒಂದು ಒಳ್ಳೆಯ ಪ್ರಯತ್ನ ಅಂತೇಳಿ ನಾವಿಲ್ಲೇ ಹೇಳ್ಬೋದು. ಯಾಕಂದ್ರೆ ನಾವು ಆ ಪರಮಾತ್ಮನ ಅಥವಾ ಆ ಆದಿಶಕ್ತಿಯ ಒಂದು ಧ್ಯಾನದೊಳಗೆ ಸದಾಕಾಲ ಭಕ್ತಿಯಿಂದ ನಾವು ಇದ್ದದ್ದ ಕರೆ ಆದ್ರೆ ಭಾವದಂತೆ ಫಲ. ನಮ್ಮ ಅಂತರಾತ್ಮದಲ್ಲಿ ಭಾವನೆ ಹೆಂಗಿರ್ತೈತೋ ಹಂಗೆ ದೇವರ ನಮಗೆ ಫಲವನ್ನು ಕೊಡ್ತಾನೆ. ಅದಕ್ಕೆ ಸನ್ಮುಖ, ಹನುಮಂತ, ಭೀಷ್ಮ, ಚನ್ನಬಸವ, ಸ್ವಾಮಿ ವಿವೇಕಾನಂದರು, ಸ್ವಾಮಿ ರಾಮಕೃಷ್ಣ ಪರಮಹಂಸರು, ಸಿದ್ಧಾರೂಢರು, ಗರಗದ ಮಡಿವಾಳಜ್ಜ, ಹೊಸಳ್ಳಿ ಬೂದಿ ಸ್ವಾಮಿಗಳು, ನವಲ್ಗುಂದ ನಾಗಲಿಂಗಜ್ಜ ಇಂಥ ಮೊದಲಾದ ಒಂದು ಮಹಾಪುರುಷರು ಆ ಕಾಮನ ಗರ್ವವನ್ನು ಮುರಿದು ಬಾಲಬ್ರಹ್ಮಚಾರಿಗಳಂತೆ ಆಗಿ ಹೋದರು ಅನ್ನುವಂಥದ್ದು ಪ್ರಸಿದ್ಧವಾಗಿರ್ತಕ್ಕಂಥ ಮಾತೈತಿ. ಅದಕ್ಕೆ ಈ ಒಂದು ಕಾಮವಾಸನೆ ಹುಟ್ಟಿದಾಗ ಆ ಪರಮಾತ್ಮನ ಧ್ಯಾನದೊಳಗೆ ಉಳಿದ್ರೆ ಅಥವಾ ಆ ದೇವಿಯ ಒಂದು ನಾಮಸ್ಮರಣೆಯೊಳಗೆ ನಾವು ಉಳಿದದ್ದು ಆ ಕರೆ ಆದ್ರೆ ಈ ಕಾಮ ಅನ್ನುವಂಥವ ಅಲ್ಲಿ ಆ ಒಂದು ಸ್ಮರಣೆಯೊಳಗೆ ನಿಲ್ಲಲಾರ್ದ ಓಡಿ ಹೋಗ್ತಾನೋ. ಅದಕ್ಕೆ ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ಆ ಆದಿಶಕ್ತಿಯ ಜ್ಞಾನದೊಳಗೆ ನಾಮಸ್ಮರಣೆಯೊಳಗೆ ಇರೋಣಂತ ಹೇಳ್ತಾ ನಾವು ಮುಂದಿನ ಅಧ್ಯಾಯಕ್ಕೆ ಹೋಗೋಣಂತ. ಮುಂದಿನ ಅಧ್ಯಾಯ ಯಾವುದು ಅಂತಂದ್ರೆ ಬಿಡಾಲವದ ಅಂತ ಹೇಳ್ತಾರೆ. ಅಂದ್ರೆ ಮೋಹ. ಈ ಮೋಹದ ಬಗ್ಗೆ ಏನು ಹೇಳ್ತಾರೋ ಅನ್ನುವಂಥದ್ದನ್ನು ನಾವು ನೀವು ಶ್ರವಣ ಮಾಡೋಣಂತ.
ಸತಿ ಸುತಾದಿಗಳು ಇರ್ತಕ್ಕಂಥ ಒಂದು ಮೋಹ ಏನೈತಿ, ಇವರು ನನ್ನವರು ಅಂತಕ್ಕಂಥ ದುರಾಭಿಮಾನ ಏನೈತಿ, ಇದ ಒಂದು ಮೋಹ ಅಂತೇಳಿ ಅನಿಸ್ಕೊತೈತಿ. ಮಮಕಾರದಿಂದ ಮಿಕ್ಕಿನ ಬಂಧನ ಉಂಟೆ ಅಂತೇಳಿ ನಿಜಗುಣ ಶಿವಯೋಗಿಗಳು ಹೇಳ್ಯಾರ. ಅಂದ್ರೆ ನಾವೇನು ಮಮಕಾರದಿಂದ ಅಪ್ಕೊಂಡ ಇವೆಲ್ಲ ನನ್ನವರು, ಇವರೆಲ್ಲ ಕಡಿ ತನಕ ನನ್ನ ಜೊತೆಗೇ ಇರ್ತಾರೆ ಅಂತಕ್ಕಂಥ ಮೋಹ ಏನೈತಿ, ಅತಿಯಾದ ಮೋಹ ಏನೈತಿ, ಇದು ಬಂಧನಕ್ಕೆ ಕಾರಣಕ್ಕತಿ ಅಂತೇಳಿ ಹೇಳ್ತಾರೆ. ಸತಿ ಸುತಾದಿಗಳಲ್ಲಿ ನನ್ನವರು ಅಂತಕ್ಕಂಥ ಮಮತೆ ಏನು ಹೆಚ್ಚಾಕತ್ತಲ್ಲ, ಹಂಗೆ ಆ ಮಮತೆ ಅಂತಕ್ಕಂಥದ್ದು ಹೆಚ್ಚಾದಂಗೆ, ಮೋಹ ಅಂತಕ್ಕಂಥದ್ದು ಹೆಚ್ಚಾದಂಗೆ ದುಃಖ ಹೆಚ್ಚಾಕೊಂತ ಹೊಕ್ಕೈತಿ. ಮಗ ಹುಟ್ಟಿದ ಕೂಡಲೇ ಸಂತೋಷ ಕೊಡಲಿಕ್ಕೆ ಆರಂಭ ಮಾಡ್ತಾನೆ, ಆದ್ರೂ ಆತ ದುಃಖ ಕೊಡದ ಬಿಡಂಗಿಲ್ಲ. ಆದ್ದರಿಂದ ಈ ಮಕ್ಕಳಿಂದ ಸುಖ ಇಲ್ಲ. ಯಾಕಂದ್ರೆ ಮೊದಲ ಏನಿತ್ತು ಮನಸ್ಸಿನೊಳಗೆ ದುಃಖ ಅಂತಂದ್ರೆ, ಸತಿ ಸುತೆಯು ಬಾರದ ಮುನ್ನ ಬರಲಿಲ್ಲವೆಂಬ ದುಃಖ ಅಂತ ಹೇಳ್ತಾರೆ. ಅಂದ್ರೆ ಲಗ್ನ ಆಗಲಿಲ್ಲ, ಹೆಂಡತಿ ಬರಲಿಲ್ಲ, ಮಕ್ಕಳು ಬರಲಿಲ್ಲ ಅಂತೇಳಂತಕ್ಕಂಥ ದುಃಖ ಯಾವಾಗ? ನಾವು ಮದುವೆ ಆಗದ ಮುನ್ನ, ನಮ್ಮ ಜೀವನದೊಳಗೆ ಒಬ್ಬ ಸ್ತ್ರೀ ಪ್ರವೇಶ ಆಗೋದಕ್ಕಿಂತ ಮುನ್ನ ಸತಿ ಬರಲಿಲ್ಲ ಅಂತಕ್ಕಂಥ ದುಃಖ ಇರ್ತೈತಿ. ಮುಂದೆ ವಯಸ್ಸಿಗೆ ಬಂದ ನಂತರ ಮದುವೆ ಆದ ಮೇಲೆ ಹೆಂಡತಿ ಬಂದ್ರೂ ಕೂಡ ದುಃಖ. ಹೆಂಡತಿ ಬಂದ್ರೆ ಯಾಕೆ ದುಃಖ ಅಂತಂದ್ರೆ ಮುಂದೆ ಹೇಳ್ತಾರೋ, ಆ ಒಬ್ಬ ಹೆಂಡತಿ ಅನಿಸ್ಕೊಂಡಂಥ ಹೆಣ್ಮಗಳು ಉಪಚಾರ ಮಾಡಲಿಲ್ಲ ಅಂದ್ರೂ ದುಃಖ. ಅಂದ್ರೆ ಸತಿ ಆದಂಥವಳು ಒಲಮೆಯಿಂದ ಪ್ರೀತಿಯಿಂದ ಉಪಚಾರ ಮಾಡಲಿಲ್ಲ ಅಂತಂದ್ರೂ ದುಃಖ. ಆ ಬಂದಂಥ ಹೆಂಡತಿ ತನ್ನ ಇಚ್ಛೆಗೆ ವಿರುದ್ಧವಾಗಿ ನಡೆದ್ಲಂದ್ರೂ ಅವಾಗೂ ದುಃಖ ಆಕ್ಕತಿ. ಜರಣಿ ಆದ್ರಂತೂ ಇನ್ನೂ ದುಃಖ. ಮನೆಯಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು, ಜಗಳಗಳನ್ನು ಇನ್ನೊಬ್ಬರ ಹತ್ರ ದೂರ ಹೇಳಕ್ಕೆ ಹೋದ್ರಂತೂ ಅತಿಯಾದಂಥ ಒಂದು ದುಃಖ ಆಕ್ಕತಿ. ಅದಕ್ಕೆ ಈ ಒಂದು ಸತಿಯ ಅತಿಯಾದ ಮೋಹದಿಂದ ಸುಖ ಇಲ್ಲ, ದುಃಖ ಐತಿ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಋಣಕ್ಕೆ ಮುಕುರುವ ನೊಣಗಳಂತೆ ನಿನ್ನಲ್ಲಿ ಹಣ ಇರೋ ತನಕ ಓಲೈಸ್ತಾರು. ಅಂದ್ರೆ ಒಂದು ಕಡೆ ಹುಣ್ಣಾಗಿರ್ತಕ್ಕಂಥ ಜಾಗಕ್ಕೆ ಹೆಂಗೆ ನೊಣಗಳು ಮುಕ್ಕುರ್ತಾವಲ್ಲ, ಹಂಗೆ ನಿನ್ನ ಹತ್ರ ಹಣ ಇರುವವರೆಗೂ ನಿನ್ನನ್ನು ಹೆಂಡರು ಮಕ್ಕಳು ಓಲೈಸ್ತಾರೆ. ಆ ಒಂದು ಹಣ ತೀರಿದ ಮೂಲಕ ಮರುದಿನನ ಅದೇ ಹೆಂಡತಿ ಮಕ್ಕಳು ನಿನ್ನನ್ನು ಹೆಣದ ಸಮಾನವಾಗಿ ಕಂಡಂಗೆ ಕಾಣ್ತಾರೆ. ಅಲ್ಲದ ನಿನ್ನಿಂದ ದೂರ ಸರದ ಹೊಕ್ಕಾರ. ನಿನ್ನ ಹಂತ್ಯಕ್ಕೆ ಶಕ್ತಿ ಇರುವವರೆಗೂ, ನಿನ್ನಲ್ಲಿ ದುಡಿಯೋ ತಾಕತ್ತಿರುವವರೆಗೂ ನಿನ್ನ ಹೆಂಡ್ರು ಮಕ್ಕಳು ನಿನ್ನ ಮಾತಿಗೆ ಬೆಲೆ ಕೊಡ್ತಾರೆ. ನಿನಗೆ ಯಾವಾಗ ದುಡಿಯಾಕ ಸಾಧ್ಯ ಇಲ್ಲೋ, ಯಾವಾಗ ನೀ ಅಸಮರ್ಥ ಅಕ್ಕಿಯೋ, ಆ ಕೂಡಲೇ ಅವರು ನಿನ್ನ ಮಾತಿಗೆ, ನಿನ್ನ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋದಿಲ್ಲ. ಇಷ್ಟು ದಿವಸ ಅಪ್ಪ ಅಪ್ಪ ಅಂತಕ್ಕಂಥ ಮಗ ಮುದುಕ ಅಂತೇಳಿ ಕರೆಯಾಕ ಚಾಲು ಮಾಡ್ತಾನು. ಯಜಮಾನ್ರೇ ಅಂತ ಅನ್ನುವಂಥ ಹೆಂಡತಿ ಮುದೋಳ್ಯ ಅಂತೇಳಿ ಅನ್ನಕ ಪ್ರಾರಂಭ ಆಕ್ಕಳ. ನಿನ್ನಲ್ಲಿ ಎಲ್ಲಿವರೆಗೂ ಶಕ್ತಿ ಹಣ ಇರ್ತೈತೋ ಅಲ್ಲಿವರೆಗೂ ಎಲ್ಲರೂ ನಿನ್ನ ಮಾತನ್ನು ಪಾಲಿಸ್ತಾರೆ. ಯಾವಾಗ ನಿನ್ನಲ್ಲಿ ಶಕ್ತಿ ಮತ್ತು ಹಣ ತೀರಿದ ಮರುದಿವಸನ ನಿನ್ನನ್ನು ಎಲ್ಲರೂ ತಿರಸ್ಕಾರ ಮಾಡೋಕೆ ಚಾಲೂ ಮಾಡ್ತಾರೆ. ನೀನೇನಾದರೂ ಹೆಂಡತಿಗಾಗಲಿ ಮಕ್ಕಳಿಗಾಗಲಿ ಬುದ್ಧಿವಾದವನ್ನು ಹೇಳಕ್ಕೆ ಹೋದ್ರೆ ಅಥವಾ ತಿಳುವಳಿಕೆಯನ್ನು ಹೇಳಕ್ಕೆ ಹೋದ್ರೆ ಅವ್ರು ಏನಪ್ಪ ಅಂತಾರಂತಂದ್ರೆ, ಈ ಮುದುಕನ ಗೊಣಗಾಟ ಜಾಸ್ತಿ ಭಾಳ ಆತು, ನಿನಗಿನ್ನೂ ಯಾಕೆ ಸಾವು ಬರವಲ್ದು ಅಂತೇಳಿ ಅವರು ಬಯಸ್ತಾರೆ. ಅಕಸ್ಮಾತ್ ಈ ಭೋಗ ಪ್ರಾರಬ್ಧಾನುಸಾರವಾಗಿ ಶರೀರ ಅಶಕ್ತಾಗಿ ಯಾವುದಾದ್ರೂ ರೋಗಾದಿಗಳು ಬಂದ ಹಾಸಿಗೆ ಹಿಡಿದ್ರಂತೂ ಈ ದರಿದ್ರಕ್ಕೆ ಯಾವಾಗ ಸಾವು ಬರ್ತೈತು ಅಂತೇಳಿ ಎದುರ ನೋಡ್ತಾರೆ. ಆದ್ದರಿಂದ ಇವರು ಇಂಥವರು ನಿಜವಾದ ಪ್ರೇಮಿಗಳಲ್ಲ. ನಿಜವಾದ ಪ್ರೇಮಿಗಳು ಯಾರಪ್ಪ ಅಂತಂದ್ರೆ, ನಿನ್ನ ಹತ್ರ ಹಣ ಶಕ್ತಿ ಇದ್ದಾಗಲೂ ಅಷ್ಟ, ಇಲ್ಲದಾಗಲೂ ಅಷ್ಟ, ಏಕೋಭಾವದಿಂದ ನಿನ್ನನ್ನು ಯಾರು ಪ್ರೇಮದಿಂದ ಕಾಣ್ತಾರೋ, ಪ್ರೀತಿಯಿಂದ ಕಾಣ್ತಾರೋ ಅವರೇ ನಿನ್ನವರು. ಅದಕ್ಕೆ ಈ ಹೇಯ ಸಂಸಾರದೊಳಗೆ ಯಾವುದರ ಮೇಲೂ ಅತಿಯಾದ ಒಂದು ವ್ಯಾಮೋಹವನ್ನು ಇಟ್ಕೋಬಾರ್ದು ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಈ ಒಂದು ಮಾನವ ಜನ್ಮ ಆದರೂ ಹೆಂಗಪ್ಪ ಅಂತಂದ್ರೆ, ಒಂದು ಮರದೊಳಗೆ ಅಖಿಲವಾಗಿರ್ತಕ್ಕಂಥ ಪಕ್ಷಿಗಳು ಗುಂಪುಗೂಡಿ ಸಾಯಂಕಾಲಕ್ಕೆ ಬಂದ ಆ ಮರದೊಳಗೆ ವಸತಿ ಮಾಡ್ತಾವೆ. ಆ ಒಂದು ಹಕ್ಕಿಗಳು ವಸತಿ ಮಾಡಿ ಬೆಳಗಾದ ಕೂಡಲೇ ಅವು ಒಂದು ಹೊಟ್ಟೆ ಉಪಜೀವನಕ್ಕಾಗಿ ತಮ್ಮ ತಮ್ಮ ದಾರಿಯನ್ನು ಹಿಡ್ಕೊಂಡು ಹೊರಟ ಹೋಗಿಬಿಡ್ತಾವೆ. ಹಂಗೆ ಈ ಜನ್ಮದೊಳಗೆ ಈ ಕೂಡಿದಂಥ ಸತ್ಯಸುತಾದಿಗಳಾಗಲಿ, ಸ್ನೇಹಿತರಾಗಲಿ, ಬಂಧು ಬಳಗದವರಾಗಲಿ, ನೆಂಟರಿಷ್ಟರಾಗಲಿ, ಇವರ ನಿನ್ನ ಮುಂದಿನ ಜನ್ಮದಾಗೂ ಅಕ್ಕಾರು ಅಂತಕ್ಕಂಥ ಯಾವುದ ಗ್ಯಾರಂಟಿ ಅಥವಾ ಭರವಸೆ ಇಲ್ಲ. ಈ ಒಂದು ಜೀವನ ಅಂತಕ್ಕಂಥದ್ದು ಈ ಕನಸಿನ ನಾಟಕದೊಳಗೆ ಕೂಡಿದಂಥ ಒಂದು ಸತಿಪತಿಗಳಂತೆ ಪ್ರತಿ ಜನ್ಮದಲ್ಲಿನೂ ಇವರು ಕೂಡಿ ಅಗಲಾವ್ರನ. ಹೆಂಗಪ್ಪ ಅಂತಂದ್ರೆ ಈ ಒಂದು ನಾಟಕಗಳ ಒಳಗೆ ಸತಿಪತಿಗಳಾಗಿ ಗಂಡ ಹೆಂಡತಿಯಾಗಿ ಪಾತ್ರವನ್ನು ನಿರ್ವಹಿಸಿದಂಥ ನಟರು ತಮ್ಮ ಪಾತ್ರ ಮುಗಿದ ತಕ್ಷಣ ಹೆಂಗೆ ಆ ಒಂದು ವೇಷಭೂಷಣವನ್ನು ಕಳಿಸಿ ತಮ್ಮ ನಿಜ ಜೀವನದ ಕಡೆಗೆ ಹೋಗ್ತಾರೋ, ಹೆಂಗೆ ಅಗಲ್ತಾರೋ ಹಂಗೆ ಈ ನಾವು ತೊಟ್ಟಂಥ ಶರೀರ ಸಹಿತ ನಮ್ಮದಲ್ಲ, ಈ ಒಂದು ಶರೀರನ ನಮ್ದಲ್ಲ ಅಂತಂದ ಮ್ಯಾಗ ಈ ಒಂದು ಶರೀರನ ಪ್ರಾರಬ್ಧ ಮುಗಿದ ನಂತರ ಅಂದ್ರೆ ಆಯುಷ್ಯ ತೀರದ ಮ್ಯಾಲ ನಿನ್ನನ್ನು ಬಿಟ್ಟು ಇದು ಕೂಡ ಅಗಲಿ ಹೊಕ್ಕತಿ ಅಂತಂದ ಮ್ಯಾಗ ಇವರ ನಿನ್ನನ್ನು ಅಂದ್ರೆ ಹೆಂಡ್ರು ಮಕ್ಕಳು ಅಗಲದ ಇರ್ತಾರೇನೋ, ಇರಾಕ ಸಾಧ್ಯ ಇಲ್ಲ. ಇವರು ನಿನ್ನವರ ಆಗಿದ್ರ ನಿನ್ನನ್ನೆಂದೂ ಇವರು ಬಿಟ್ಟ ಅಗಲುತ್ತಿದ್ದಿಲ್ಲ. ಇವರು ಅಗಲಿ ಹೊಕ್ಕಾರೋ ಅಂತಂದ್ರೆ ಇವರು ಎಂದೆಂದು ಯಾವ ಕಾಲಕ್ಕೂ ನಿನ್ನವರು ಆಗಾಕ ಸಾಧ್ಯ ಇಲ್ಲ. ಆದ್ದರಿಂದ ಗಂಡ ಹೆಂಡತಿ ಮಕ್ಕಳು ಅಂದ್ರೆ ಅತಿ ದುಃಖ ಆದ ಕಾರಣ ನನ್ನವ್ರಂತೇಳಿ ಇವ್ರನ್ನ ನೆಚ್ಚಾಕ ಹೋಗಬೇಡ. ಇವ್ರು ಹೆಂಗಪ್ಪ ಅಂತಂದ್ರೆ ಊರಿಗೆ ಹೋಗುವಾಗ ಬಸ್ಸು, ರೈಲ್ವೆ, ನಾಟಕ ಮಂದಿರದೊಳಗೆ ಅಥವಾ ಸಂತಿ ಪ್ಯಾಟಿಯೊಳಗೆ ಹೆಂಗೆ ಜನ ಕೂಡ್ತಾರಲ್ಲ ಹಂಗೆ ಇವರು ಈ ಒಂದು ಜೀವನದೊಳಗೆ ಕೂಡ್ಯಾರು ಅಂತೇಳಿ ಅವರನ್ನು ವಿಶ್ವಾಸದಿಂದ ನಡೆಸ್ಕೊಂಡ ಅತಿಯಾದ ವ್ಯಾಮೋಹ ಮಾಡ್ದನ ಎಲ್ಲರೂ ನನ್ನ ಸಹಿತ ಸರ್ವ ಇರುವಿ 84 ಲಕ್ಷ ಜೀವರಾಶಿನೂ ನಾವೆಲ್ಲರೂ ಆ ದೇವಿಯ ಮಕ್ಕಳು ಅಂತಕ್ಕಂಥ ಬುದ್ಧಿಯಿಂದ ನಾವೆಲ್ಲರೂ ಆ ಆದಿಶಕ್ತಿಯ ಮಕ್ಕಳು, ಇದು ಹೆಂಡ್ರು ಮಕ್ಕಳು ಅಂತಕ್ಕಂಥದ್ದೆಲ್ಲ ಇದು ನೆಪ ಮಾತ್ರ ಅಂತೇಳಿ ತಿಳ್ಕೊಂಡ ನಾವು ಸರ್ವವೂ ಆ ದೇವಿಯ ಮಹಾತ್ಮೆ ಅಂತ ತಿಳ್ಕೊಂಡ ಒಂದು ಸುಬುದ್ಧಿಯಿಂದ ಪ್ರೇಮ ಮಾಡ್ತಾ ಪ್ರೀತಿಯಿಂದ ಇರುವಷ್ಟು ದಿವಸ ಈ ಒಂದು ಭೂಮಿಯೊಳಗೆ ಜೀವನನ ನಡೆಸಿ ನಾವು ಭಕ್ತಿಯುಕ್ತರಾಗಿ ಆ ತಾಯಿಯ ಪಾದವನ್ನು ಸೇರೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.